Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಏನಪ್ಪ ಇದು, ಶ್ವೇತಾ ಬಂದ ತಕ್ಷಣ ಎಲ್ಲ ಅವ್ರ ಅಪ್ಪನ ಜೊತೆ ಹೋಗ್ತಾ ಇದ್ದಾರೆ, ಏನು ಬೆಳಬೆಳಗ್ಗೆನೆ ಐ ಕ್ಲಿನಿಕ್ಕಿಗೆಲ್ಲ ಬಂದಿದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಹೌದು, ವಿಷಯ ಇದೆ, ಹೇಳ್ತೀನಿ.
ಏನಾರ ಇದ್ರೆ ನನ್ನ ನಂಬರಿಗೆ ಫೋನ್ ಮಾಡಿ, ಲಾಸ್ಟ್ ನಂಬರ್.
ಓಕೆ.
ಹಾಂ,
ಇಲ್ಲ, ಇನ್ನೂ ಹಾಕ್ಬೇಕಾ?
ಡೈರೆಕ್ಟ್ ಆಪ್ರೇಷನ್ ಇಲ್ಲ, ಅಲ್ಲೇನು ಯಾವುದೇ ರೀತಿ ಚೆಕಪ್ ಏನು ಇರಲ್ಲ. ಅಲ್ಲಿಗೆ ಹೋಗೋ ಅಷ್ಟರೊಳಗೆ ರೆಡಿ ಆಗಬೇಕು. ಸ್ಟ್ರೈಟ್.
ಇವತ್ತು ನಾನು ಮತ್ತು ನಮ್ಮಪ್ಪ ಇಬ್ಬರೂ ಹಾಸನ್ಗೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂದರೆ ನಮ್ಮಪ್ಪಗೆ I operation ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಲಾಸ್ಟ್ ಟೈಮ್ ಬಂದಾಗ ಎಲ್ಲ ಚೆಕಪ್ ಮಾಡಿಸಿ ಎಲ್ಲ ಕರ್ಕೊಂಡು ಬಂದಿದ್ದೆ. ಸೊ ಅವರು ನಿಮಗೆ ಯಾವ ಡೇಟ್ ಅನುಕೂಲ ಆಗುತ್ತೆ ಆ ಡೇಟಲ್ಲಿ ಬಂದು ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಸೊ ನಾನು ಇರಬೇಕು ಅಲ್ಲ, ಹಾಗಾಗಿ ನಾನು ಬರೋ ಡೇಟ್ಸ್ ಮತ್ತು ನಮ್ಮ ಅಪ್ಪಂದು ಆಪ್ರೇಷನ್ ಡೇಟು ಒಂದೇ ಆಗಿದೆ. ಮುಂಚೆನೇ ಬರಬೇಕಿತ್ತು, ಬಟ್ ಆಗಲಿಲ್ಲ. ಸೊ ಅಟ್ಲೀಸ್ಟ್ ಆಪ್ರೇಷನ್ ದಿನನಾದರೂ ಬರೋಣ ಅಂದ್ಕೊಂಡು ನಾನು ಬಂದಿದ್ದು. ಸೊ ಒಂದಿನ ಇದ್ಬಿಟ್ಟು ನೋಡಿಕೊಂಡು ಎಲ್ಲ ಮತ್ತೆ ಕ್ಲೀನ್ ಹಾಸ್ಪಿಟಲ್ಗೆಲ್ಲ ತೋರಿಸ್ಬಿಟ್ಟು ಹೋಗ್ಬೋದಲ್ಲ ಅಂದ್ಬಿಟ್ಟು ಆಪ್ರೇಷನ್ ದಿನನೇ ಬಂದೆ. ನನಗೆ ರಿಸ್ಕ್ ಆದರೂ ಪರವಾಗಿಲ್ಲ, ಅವ್ರ ಕೆಲಸ ಎಲ್ಲ ಆಗಬೇಕು ಅಂದ್ಕೊಂಡು ಮತ್ತು ನನ್ನ ಕೆಲಸನೂ ರೆಸಾರ್ಟ್ ಕೆಲಸನೂ ಎಲ್ಲ ಆಗಬೇಕು ಅಂದ್ಕೊಂಡು ಎಲ್ಲ ಕಡೆ ಗಮನ ಹರಿಸಿ ಇವತ್ತಿನ ದಿನ ನಮ್ಮಪ್ಪನ ಜೊತೆ ಈಗ ಆಪ್ರೇಷನ್ಗೆ ಹೋಗ್ತಾ ಇದ್ದೀನಿ. ಯಾಕೆ ಆಪ್ರೇಷನ್ನು, ಏನಾಗಿದೆ ನಿಮ್ಮಪ್ಪಗೆ ಅಂತ ನಿಮಗೆಲ್ಲ ಕ್ವಶನ್ ಆಗ್ಬೋದು. ಸೊ ಏನಪ್ಪ ಅಂದರೆ ಅಪ್ಪಂಗೆ ಪೊರೆ ಬಂದಿದೆ ಕಣ್ಣು. ಸೊ ಕ್ಯಾಟ್ರಾಕ್ಟ್ ಸರ್ಜರಿ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ಅದು ತುಂಬ ತಲೆನೋವು ಕಣ್ಣು ಎಲ್ಲ ಬರ್ತಾ ಇತ್ತಂತೆ, ಮತ್ತು ತುಂಬ ಕಾಣ್ತಾ ಇರಲಿಲ್ವಂತೆ. ಸೊ ನಮ್ಮಪ್ಪ ತುಂಬ ರೈಡಿಂಗು ಎಲ್ಲ ಮಾಡ್ತಾರೆ ಅಲ್ಲ, ಸೊ ಆ ರೀತಿ ಆದರೆ ಕಷ್ಟ ಆಗತ್ತೆ. ಹಾಗಾಗಿ ಬೇಗ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಮಾಡಿಸ್ತಾ ಇರೋದು. ಮೆಟ್ಲಿದೆ.
ಇದೇ ಗೊತ್ತು, ಕಾಣ್ತದೆ ಕಣ, ಚೆನ್ನಾಗಿತ್ತು ನನ್ನ ಕಣ್ಣು.
ಹ್ಞೂ ಟೈಮ್ ಬಂದು ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷ. ಇವಾಗ ಅಲ್ಲಿ ಪೇಷಂಟು ಡೀಟೇಲ್ಸ್ ಎಲ್ಲ ತಗೋತಾ ಇದ್ದಾರೆ. ಸೊ ನಮ್ಮಪ್ಪ ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿಗೆ ಹೇಗೆ ಬಂದವು ಅಂದರೆ, ಈ ಡಾಕ್ಟರ್ ಬಂದು ಶಿವಪ್ರಸಾದ್ ಅಂತ ಹೈ ಸ್ಪೆಷಲಿಸ್ಟು. ಸೊ ಇವ್ರದ್ದು ಹಾಸ್ಪಿಟಲ್ ಬಂದು ಚನ್ನರಾಯಪಟ್ಟಣದಲ್ಲೂ ಇದೆ, ಈವನ್ ಹಾಸನಲ್ಲೂ ಒಂದು ಎರಡು ಮೂರು ಬ್ರಾಂಚಸ್ ಇದೆ. ಹಾಗಾಗಿ ನಾವು ಇವ್ರ ಹತ್ರ ಬಂದಿದ್ದೀವಿ. ಒಂದೆರಡು ಮೆಡಿಸಿನ್ ಬರ್ಕೊಟ್ಟಿದ್ರು. ಸೊ ಅದು ತಗೊಳ್ಳೋಣ ಅಂದ್ಬಿಟ್ಟು ಅದೇ ಹಾಸ್ಪಿಟ್ಲಲ್ಲಿರೋ ಮೆಡಿಕಲ್ ಸ್ಟೋರಿಗೆ ಹೋದೆ. ಬಟ್ ಏನಪ್ಪ ಆಯಿತು ಅಂದರೆ ಆ್ಯಸ್ ಯೂಶ್ವಲ್ ಅಲ್ಲಿ ಇರಲಿಲ್ಲ. ಲಾಸ್ಟ್ ಟೈಮ್ ನಾನು ಇಲ್ಲಿ ಬಂದಾಗಲೂ ಸಹ ನನಗೆ ಸಿಕ್ಕಿರಲಿಲ್ಲ. ಗೈಸ್, ಆ್ಯಸ್ ಯೂಶ್ವಲ್ ಈ ಸಲನೂ ಇಲ್ಲಿ ಮೆಡಿಸಿನ್ ಸಿಕ್ಕಲಿಲ್ಲ. ಸೊ ಹೊರಗಡೆ ತಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ನಿದ್ದೆ ಇಲ್ಲ ಟೂ ತ್ರೀ ಡೇಸಿಂದ. ಸೊ ನನ್ನ ಮುಖದಲ್ಲೂ ಫುಲ್ ಡಲ್ನೆಸ್ ಇದೆ. ಎರಡು ಕೊಡಿ. ಕೊಡಿ. ಮೂರು ಬೇಕಾ? ಕೊಡಿ ಮೂರುನು.
ಲಾಸ್ಟ್ ಟೈಮು ನಮ್ಮಪ್ಪ ಕರ್ಕೊಂಡು ನಾನಿದೇ ಹಾಸ್ಪಿಟಲ್ಗೆ ಬಂದಿದ್ದೆ, ಬಟ್ ಬೇರೆ ಡಾಕ್ಟರ್ನ ಮೀಟ್ ಮಾಡೋಕ್ಕೆ, ಭರತ್ ಡಾಕ್ಟರ್ ಅಂತ. ನಮ್ಮಪ್ಪಗೆ ಸ್ವಲ್ಪ ಎಕ್ಸ್ಟ್ರಾ ಲೇಯರ್ ಬೆಳ್ಕೊಂಡಿತ್ತು ಕಣ್ಣಿಂದು ಐಬ್ರೋಸ್ ಹತ್ರ. ಸೊ ಅದನ್ನು ತಗ್ಸೋಣ ಅಂತ ಬಂದಿದ್ವು. ಅವ್ರು ಬೇಕು ಅಂದರೆ ಇದನ್ನು ಏನದು ಟೆಸ್ಟಿಂಗಿಗೆ ಕೊಡ್ಬೋದು ಅಂತ ಹೇಳಿದರು. ಅದು what you call extra tissue ಇರುತ್ತಲ್ಲ ಅದನ್ನು. ಸೊ ನಾವು ಕೊಟ್ಟಿದ್ವು. ಆಲ್ಮೋಸ್ಟ್ ಸಿಕ್ಸ್ ಏಯ್ಟ್ ಮಂತ್ಸ್ ಆಯಿತು. ಅವರು ನಮಗೆ ರಿಪೋರ್ಟು ಕೊಡಲಿಲ್ಲ ಆ್ಯಂಡ್ ಕಾಲ್ ಬ್ಯಾಕ್ ಸಹ ಮಾಡಲಿಲ್ಲ.
ಸೊ ಎರಡು ಮೂರು ಸಲ ಬಂದಿದ್ದಾರೆ, ಇಲ್ಲ ಬಂದಿಲ್ಲ, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ಫೋನ್ ಮಾಡ್ತೀವಿ ಅಂತ. ಹೌದು,
ಒಂದು ಟೂ ತ್ರೀ ಟೈಮ್ಸ್ ನಾವು ಬಂದು ಎಲ್ಲ ವಿಚಾರಿಸಿದ್ವು, ಬಟ್ ಆದರೂ ಸಹ ನೋ ಯೂಸು. ಸೊ ಹೀಗೇಗೂ ಬಂದಿದ್ವಲ್ಲ ಅಂದ್ಬಿಟ್ಟು ವಿಚಾರಿಸ್ದೆ. ಈಗಲೂ ಸಹ ಅವ್ರ ಹತ್ರ ರಿಪೋರ್ಟ್ ಇಲ್ಲ, ತರಿಸ್ಕೊಡ್ತೀವಿ ಅಂದರು. ಆಲ್ರೆಡಿ ಆ ಟಿಶ್ಯೂಸೇ ಡೆಡ್ ಆಗಿಬಿಟ್ಟಿರುತ್ತೆ. ಈಗ ರಿಪೋರ್ಟು ಫೇಕ್ ಕೊಡ್ತಾರೋ ಅಥವಾ ಏನು ಕೊಡ್ತಾರೋ, ಬೇಡ ನನಗೆ ರಿಪೋರ್ಟ್ ಅಂತ ಹೇಳಿ ನನಗೆ ರೀಫಂಡ್ ಮಾಡಿ ಅಂತ ಕೇಳೋಕ್ಕೆ ಬಂದಿದ್ದೀನಿ. ಸೊ ಅವರು ಟೈಮ್ ತಗೋತಾ ಇದ್ದಾರೆ.
ಫೋರ್ತ್ ಏಪ್ರಿಲ್. ಹೌದು ಹೌದು, ಹಾಂ.
ಆ ರೀಫಂಡ್ ಪ್ರಾಸೆಸ್ಗೆ ತುಂಬ ಪ್ರೊಸೀಜರ್ಸ್ ಇದೆ, ಸದ್ಯಕ್ಕೆ ಬಗೆಹರಿಯಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ಅಲ್ಲಿಂದ ನಾನು ಈ ಕಡೆ ಆಪ್ರೇಷನ್ ಥಿಯೇಟ್ರ್ ಹತ್ರ ಬಂದೆ.
ಗೈಸ್, ಈಗ ಟೈಮ್ ಬಂದು ಒಂದೂವರೆ. ಸೊ ಇವಾಗ ನಮ್ಮಪ್ಪನ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ ಆಪ್ರೇಷನ್ ಥಿಯೇಟರ್ ಒಳಗೆ. ಸೊ ಮಾಡಿಸ್ತಾ ಇದ್ದೀವಿ ಕೆಟ್ರಾಕ್ಟ್ ಸರ್ಜರಿ. ಯಾವ ಕಣ್ಣು?
ನೋಡಿ, ಇದೆ ನಿನ್ನ ನಿನ್ನ ಬಂತು
ಹ್ಮ್
ಟಕ ಟಕ ಅಂತ.
ಸರ್ಜರಿ ಆಯಿತು, ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ಅಂದರು. ಸೊ ಈಗ ಹೊರಟಿದ್ದೀವಿ.
ಕಾಣ್ತಾ ಇಲ್ಲ
ಹ್ಞೂ, ಕಾಣುತ್ತೆ. ಇದು ಇದು ಎಲ್ಲ ಕಾಣುತ್ತೆ.
ಸರ್, ತೆಗೀರಿ ರಿವರ್ಸು. ಎಷ್ಟೊತ್ತು ನಾವು ಪಟ್ ಪಟ್ ಅಂತ ಮಾಡ್ತೀವಿ.
ಡೀಸೆಲ್ ಗಾಡಿ ಇಲ್ಲ.
ಇದ್ಯಾವುದು ಕಾರು ಅಂತ ನೋಡ್ತಾ ಇದ್ದೀರಾ ಗೈಸ್? ನಮ್ಮ ಹತ್ರ ಇರೋದು ವೆನ್ಯೂ ಕಾರು, ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಇದು ಬಂದು ಬಾಡಿಗೆ ಕಾರು. I mean ಇದು ನಾವು ಹೈಯರ್ ಮಾಡಿರೋದಲ್ಲ, ಹಾಸ್ಪಿಟಲ್ ಅವರೇ ಹೈಯರ್ ಮಾಡಿ ಕೊಟ್ಟಿರೋದು.
ಕೂತ್ಕೊಳ್ಳಿ.
ಇದು ಹಾಸ್ಪಿಟಲ್ ಬಿಲ್ಲಲ್ಲಿ ಹಾಸ್ಪಿಟಲ್ ಚಾರ್ಜಸ್ ಏನಿದೆಯಲ್ಲ, ಸರ್ಜರಿ ಚಾರ್ಜಸ್ಸು, ಅದರಲ್ಲೇ ಎಲ್ಲ ಕವರ್ ಆಗುತ್ತೆ. ಸೊ ಹಾಗಾಗಿ ನಾವು ಇದರಲ್ಲೇ ಬಂದು ಇದರಲ್ಲೇ ವಾಪಸ್ ಹೋಗ್ತಾ ಇದ್ದೀವಿ.
ಇವಾಗ ನಿಮ್ಮ ತಲೆಯಲ್ಲಿ ಓಡ್ತಾ ಇರೋದು ಆಪ್ರೇಷನ್ಗೆ ಎಷ್ಟು ಖರ್ಚಾಯಿತು ಅಲ್ವಾ ಗೈಸ್? ಆ್ಯಕ್ಚುಲಿ ನಾನು ಇವತ್ತು ಪೇ ಮಾಡಿರೋದು ಫಾರ್ಟಿ ಫೋರ್ ತೌಸಂಡು. ಇದಕ್ಕೂ ಮುಂಚೆ ಕನ್ಫರ್ಮೇಷನ್ ಆಪ್ರೇಷನ್ ಮಾಡಿಸ್ತೀವಿ ಅನ್ನೋದಕ್ಕೆ ತೌಸಂಡ್ ರುಪೀಸ್ ಪೇ ಮಾಡಿಸ್ಕೊಂಡಿದ್ದಾರೆ. ಸೊ ಫಾರ್ಟಿ ಫೈವ್ ಆಯಿತು. ಆ್ಯಂಡ್ ಇವತ್ತು ಮೆಡಿಸಿನ್ ಏನೋ ಒಂದು ಕಾಲು ಸಾವಿರ ಅಂತೆ. So forty six and half ಆಗುತ್ತೆ. ಆ್ಯಂಡ್ ನಾವು ಇದಕ್ಕೂ ಮುಂಚೆ ಈಗ ಪ್ರಯರಾಗಿ ಟೆಸ್ಟಿಂಗು ಅದು ಇದು ಮಾಡಿಸಿದ್ದೀವಲ್ಲ, ಅದು ಎಲ್ಲ ಸೇರಿದ್ರೆ ಒಂದು ಫಾರ್ಟಿ ಏಯ್ಟ್ ತೌಸಂಡ್ ಆಗುತ್ತೆ ಗೈಸ್.
ಗೈಸ್, ಮನೆಗೆ ಬಂದವು, ಊಟ ಮಾಡ್ತಾ ಇದ್ದೀನಿ. ಮುದ್ದೆ ಮತ್ತು ಸೊಪ್ಪಮ್ಮ, ಸೊಪ್ಪು ಬೇಳೆ ಸಾರು,
ಹ್ಞೂ. ಬೀನ್ಸು, ಬೇಳೆ, ಆಲೂಗೆಡ್ಡೆ, ಕ್ಯಾರೆಟು.
ಸಬ್ಸಿಗೆ ಸೊಪ್ಪು.
ಗೈಸ್, ಶ್ವೇತಾ ಎಲ್ಲಿದ್ದರೂ ಬ್ಯುಸಿಯಾಗಿರ್ತಾಳೆ ನೋಡಿ. ಅಲ್ಲಿಂದ ಮುಗಿಸ್ಕೊಂಡು ಬಂದೆ, ಈಗ ಟೈಲ್ಸ್ ಶಾಪಿಗೆ ಬಂದಿದ್ದೀನಿ. ಯಾಕೆ ಏನು ಅಂತ ಹೇಳ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ.
ಮೇಲ್ಗಡೆ ಹೇಳಿದ್ರ ಸೀಲಿಂಗ್ ಅಂದ್ರೆ ಎಲ್ಲಿ? ಆ ಸೋಲಾರ್ ಎಲ್ಲ ಇಟ್ಟಿದೀವಲ್ಲ, ಅಲ್ಲ ಅಲ್ಲಿ ಹಾಕ್ಬೇಕಂತ ಟೈಲ್ಸ್.
ಆ್ಯಕ್ಚುಲಿ ನಮ್ಮಪ್ಪ ಒಂದು ಟೈಲ್ಸು ಚೂಸ್ ಮಾಡಿ ತೊಗೊಂಡು ಬಂದಿದ್ರು, ಅದು ನನಗೆ ಇಷ್ಟ ಆಗಲಿಲ್ಲ. ಅದು ಆಲ್ರೆಡಿ ಬೇರೆ ಕಡೆ ಹಾಕ್ಸಿದ್ರು, ಅದು ನೋಡಿದ್ರೆ ಸ್ವಲ್ಪನೂ ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಅದಕ್ಕೆ ನಾನು ಬೇರೆದು ಸೆಲೆಕ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಯಾವ್ದು ಸೆಲೆಕ್ಟ್ ಮಾಡಿದೆ ಗೊತ್ತಾ? ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಟೈಲ್ಸು. ಬನ್ನಿ ಇವಾಗ ಈ ಟೈಲ್ಸ್ನ ತಗೊಂಡು ಮನೆಗೆ ಹೋಗೋಣ. ಅಲ್ಲಿಂದ ಬನ್ನ ಸೊ ಟೈಲ್ಸ್ ಹಾಕೋಕ್ಕೆ ಸಿಮೆಂಟ್ ಬೇಕಾ, ಹಾಗಾಗಿ ಸಿಮೆಂಟ್ ಶಾಪಿಗೆ ಬಂದಿದ್ದೀನಿ. ಈ ಸಿಮೆಂಟ್ ಶಾಪಿಗೂ ನನಗೂ ಏನಪ್ಪ ಸಂಬಂಧ ಅಂದರೆ, ನಾನು ಚಿಕ್ಕ ಹುಡುಗಿಯಿಂದನೂ ಈ ಸಿಮೆಂಟ್ ಶಾಪ್ ನನಗೆ ಗೊತ್ತು. ಆ್ಯಂಡ್ ಮೋರ್ ಓವರ್ ನಾವೇನು ಮನೆ ಕಟ್ಟಿದ್ದೀವಲ್ಲ, ಫುಲ್ ಬಿಲ್ಡಿಂಗು ಇದೇ ಸಿಮೆಂಟ್ ಶಾಪಿಂದ ನಮಗೆ ಸಿಮೆಂಟು ಪ್ರೊವೈಡ್ ಆಗಿರೋದು ಗೊತ್ತಾ? ಸೊ ಇದೇ ವಿಶೇಷತೆ.
ಹುಷಾರಿಲ್ಲ ಆದ್ರೂ ಸಹ ನಮ್ಮ ಅಪ್ಪಂಗೆ ಹುಷಾರಿಲ್ಲ ಆದ್ರೂ ಸಹ ಸೂರ್ಯ ನಮಸ್ಕಾರ, ಹೊಸ್ಲು ನಮಸ್ಕಾರ ಇವೆಲ್ಲ ಮಾಡೋದು ಬಿಡೋದಿಲ್ಲ.
ಹ್ಞೂ ಕಣ. ಕಲ್ತ್ರೆ ಎಲ್ಲಿ ನೋಡ್ತಾನೆ. ಇದು ಇದೇನೋ ಏನೋ ಕೊಡೋಣ, ನಾನು ಕೊಟ್ಟರು.
ತುಪ್ಪ ಬೇಡ ಗೈಸ್. ನಮ್ಮನೆ ಇವತ್ತು ತಿಂಡಿ ದೋಸೆ ಮತ್ತು ಚಟ್ನಿ. ಬನ್ನಿ ತಿನ್ನೋಣ.
ನಿಂಗೆ ಇಷ್ಟ ಮಾಡಿದ್ದೀನಿ ಚಿಂಟು ದೋಸೆ ಚಟ್ನಿ.
ಬಾ ಪುಟ್ಟ, ತಿನ್ನಿಸ್ತೀನಿ.
ಮೇಡಮ್ ಮಾಡ್ಕೊಡ್ತೀನಿ. ನೀನು ತಿಂತೀನಿ, ಇವ್ನಿಗೆ ಅವ್ನು ಕೊಟ್ಬಿಟ್ಟು ನನಗೆ ಮಾಡ್ಕೊತೀಯ. ಆಯ್ತಪ್ಪ.
ಹ್ಞೂ.
ನೀವು ತಿನ್.
ಬರ್ತಾನೆ.
ನಮ್ಮಪ್ಪಗೆ ತಿಂಡಿ ತಿಂದಮೇಲೆ ಹಾಲು ಕುಡಿಲೇಬೇಕು, ಇದೊಂದು ಅಭ್ಯಾಸ ಇದೆ. ಹಾಗಾಗಿ ನಮ್ಮ ಚಿಂಟುಗೂ ಜೊತೆಲೇ ಕೊಟ್ಬಿಡೋಣ ಅಂದ್ಬಿಟ್ಟು ಇಬ್ರಿಗೂ ಸಹ ಹಾಲು ರೆಡಿ ಮಾಡ್ತಾಯಿದ್ದೀನಿ. ಚಿಂಟುಗೆ ಬೂಸ್ಟು, ನಮ್ಮಪ್ಪಗೆ ಅರಿಶಿನ ಹಾಕಿರೋ ಹಾಲು.
ನೋಡಪ್ಪ, ನನಗೆ ನಿಜವಾಗ್ಲೂ ಒಸಿ ಬೇಜಾರಾಗಿಲ್ಲ ಕಣಪ್ಪ.
ಬರೀ ನೋಡಿ ಎಲ್ಲಿ ಕೊಟ್ಟದ್ದು ನೋಡಿ ಮೇಡಮ್, ಪೈಪ್ ನೋಡಿ ಅಲ್ಲೇ ಐತೆ ಪೈಪು. ಇದು ನಾ ಅದು ಜಾಲರಿ ಕೊಡ್ಬೇಕು ತಾನೆ.
ಅಲ್ಲಿ ಬಿಟ್ಬಿಟ್ಟಿದ್ದಾನೆ.
ಹ್ಞೂ ನೋಡಿ ಇಲ್ಲೇ ಇದೆ. ನಾನು ನಾನು ಇವಾಗ ನೋಡ್ತಾ ಇದ್ದೀನಿ.
ಅದನ್ನ ಅದನ್ನೇ ಇಲ್ಲಿ ತಗೊಂಡ್ ಬಂದು ಹಿಂಗ್ ಕೊಡ್ಬೇಕಿತ್ತು.
ಬರೋಕ್ಕಾಗಲ್ಲ ಬರೋಕ್ಕಾಗಲ್ಲ, ಅದು ಡೌನ್ ಆಯ್ತು, ಅದು ಹೈಟ್ ಆಯ್ತು, ಟೈಲ್ಸ್ ಮತ್ತೆ ಕೂರಲ್ಲ. ನೋಡಿ ನೀರು ಬರುತ್ತೆ ಇಲ್ಲಿ ಐತಿ
ಎಂತ ಕೆಲಸ ಮಾಡಿ ನಾವು ನೆಮ್ಮದಿ.
ನೋಡಲ್ಲಿ. ಕಮರ್ ಪಾಯಿಂಟ್ ತಗೊಂಡಾಗ ಹಿಂದಕ್ಕೆ ಕೊಟ್ಬಿಟ್ಟು ಮುಚ್ಚಾಕ್ಬಿಟ್ಟು ಹೋಗ್ಬಿಟ್ಟ ಅವನು ಏನು ಕೊಡ.
ಈಗ ಅವ್ರುಗಳಂಗೆ ಮಾಡಿದ್ರೆ ನಮ್ಗೆ ಏನಪ್ಪ ಗೊತ್ತಾಯ್ತದೆ? ನೀನಾದ್ರೂ ಅಷ್ಟೇ ಅಲ್ವಪ್ಪ, ಅವರಾದ್ರೂ ಅಷ್ಟೇ ಅಲ್ವಪ್ಪ.
ಹ್ಮ್ ಈಗ ನಾನು ದಪ್ಪ ಪೈಪ್ ಹಾಕಿಗಿಂತ ಸಣ್ಣದೇ ಹಾಕ್ದೆ, ಆಗುತ್ತೆ ಅನ್ನತ್ತ ಹಾಕ್ದೆ, ಇದು ಐತಲ್ಲ ಅವನಿಗೆ.
ಹ್ಞೂ
ಈಗ ಇನ್ನೂ ಸಣ್ಣದಾಕು ಅಂದ್ರೆ
ಇಲ್ಲ, ಇದು ಆಗಲ್ಲ, ಇದಕ್ಕೆ ಇದ್ರ ಮೇಲೆ ಟೈಲ್ಸ್ ಕೂರ್ಬೇಕಲ್ಲ.
ಆಗಲ್ಲ. ಟೈಮ್
ಹ್ಮ್
ನಾನೇ ಬಂದವಳು ಹೇಳ್ದೆ, ಇದಂಗ್ ಹಿಂಗ್
ನನ್ನ ಮಗ.
ಆಮೇಲೆ ಕೆಳಗೆ ತಳಕ್ಕೂ ಕಲ್ಲೈತಿ, ಎತ್ತ ಹೋಗಕ್ಕಾಗಲ್ಲ.
ಮಾಡಿದೀರಾ ಅಂತ.
ಈಗ ನಾನು ಏನ್ ಮಾಡ್ದೆ ಗೊತ್ತಲ್ಲ, ಇದನ್ನ ತೆಗೆದ್ಬಿಟ್ಟು ಈ ಪೈಪ್ ಹಾಕೊಡ್ತೀನಿ ಸಣ್ಣದು.
ಹಾ
ಹ್ಞೂ
ಅದೇ ಅದಕ್ಕೂ ಆಗಿಲ್ಲ, ನಾನು ಇದನ್ನ ಏನ್ ಮಾಡೋಣ,
ಮತ್ತೆ ಅಲ್ಲ ಕಣಪ್ಪ, ಅದು ಆ ಪೈಪ್ ಆ ಕಡೆ ಎಲ್ಲ ಕೂದಿದೆಯಲ್ಲ, ಅದೇನಾಗಲ್ವ ಹಂಗೈತಲ್ಲ ನೋಡಿ ಶ್ವೇತ, ಆ ಕಡೆ ಮೂಲೆಯಲ್ಲಿ
ಏನಾಗಲ್ಲ, ನಾನು ಪ್ಯಾಕ್ ಮಾಡ್ತೀನಿ ಅದನ್ನ ಜಾಲರಿ ಹಾಕ್ಬಿಟ್ಟು. ಅದು ಅನ್ಸೈಜ್ ಮೇಡಮ್, ಇದು ಇದು ಅನ್ಸೈಜು ಇಲ್ಲ ಯಾವುದು ನಾನು ಜಾಲರಿ ಹಾಕ್ತೀನಿ ಲಾಸ್ಟಿಗೆ, ವೈಶಿಮೆಂಟ್ ಹಾಕ್ಬಿಟ್ಟು ಜಾಲರಿ
ಹ್ಮ್ ಅಲ್ಲ, ಮತ್ತದಲ್ಲಿ ಲೀಕೇಜ್ ಆಗತ್ತೆ.
ಮಾಡೋಣಾಗ ನಮಗೆ ಎಷ್ಟಾಗಲ್ಲ ಕಣಪ್ಪ, ನೀಟಾಗಿ ಮಾಡ್ಕೊಡಪ್ಪ.
ಕೂರಿಸ್ಬೇಕು ಅದಕ್ಕೆ. ಅದು ನೀವು ಟೈಲ್ಸ್ ಹಾಕ್ಲಿ ಸುಮ್ಮನೆ, ನಾನು ಪ್ಯಾಕ್ ಮಾಡ್ತೀನಿ ಮೇಡಮ್.
ಹ್ಞೂ ನಿಜ, ನಂಗೆ ಒಸಿಯಲ್ಲ ಕಣಪ್ಪ.
ಇದು ಮೂರು ಇಂಚು ಅಲ್ಲ, ಇದು ಇಲ್ಲ ನಾಲ್ಕು ಇಂಚು ಅಲ್ಲ, ಅನ್ಸೈಜಲ್ಲಿ ಐತಿ ಈಗ ಅದು.
ನನಗೆ ನಾನು ಇವ್ರು ಮಾಡ್ಸಿರೋದೇ ಇಷ್ಟ ಇಲ್ಲ, ನಮಗೆ ಕೇರ್ ಮಾಡಿಸ್ತಾನೆ ಇರ್ಲಿಲ್ಲ.
ನನಗೆ ನಾನು
ಇಲ್ಲಿ ಕಫನೇ ಹೋಗಿತಾ ಇರ್ಲಿಲ್ಲ, ಏನಕ್ಕೆ ಬೇಕಿತ್ತು ಇವರಿಗೆ?
ಮಾಡಿದ್ದು ನಾನು ಒಂದು ಸೆಕೆಂಡ್ ಕೆಲಸಕ್ಕೆ ಮಾಡಿದ್ದು ನೀವು ಹೊಡೆದ್ಬಿಟ್ರೆ ಈಗ ಎಷ್ಟು ತೊಂದರೆ ಅಂದರೆ
ಅದೇ ಸರ್ ಏನಂದ್ರೆ ಮೂಲೆ ಪೈಪ್ ಐತಿ ಇಲ್ಲೇ ಬಿಡ್ಸು ಅಂದ್ರು.
ಇಲ್ಲ, ನಾನು ಹೆಂಗ್ ಹೇಳ್ದೆ ಅಂದ್ರೆ ಹಿಂಗೆ ತಗೋಬೋದಲ್ಲ ಅಂತ.
ನಾನೇನ್ ಐಡಿಯಾ ಮಾಡಿದೆ ಗೊತ್ತಾ, ಅವತ್ತು ಐಡಿಯಾ ಇಲ್ಲಲ್ಲ ಪೈ ಟೈಲ್ಸ್ ಇತ್ತಲ್ಲ,
ಹಾ, ಈಗ ತಗೋಬೋದಲ್ವಾ?
ಈಗ ತಗೋಬೋದು, ಈಗ ಡೈರೆಕ್ಟ್ ಆತೀನಿ ನಿಮಗೆ ಸ್ಟ್ರೈಟ್ ಆಗಿ.
ಹಾ, ಡೈರೆಕ್ಟ್ ಈ ಇಂಚ್ ಪೈಪ್ ಆಗಲ್ವಾ?
ಹ್ಞೂ ಹ್ಞೂ ಇದು ಬೇಡ, ಇದು ಬರಲ್ಲ ಅಂತೆ ಆಯ್ತಲ್ಲ, ಅದಕ್ಕೋಸ್ಕರನೇ ಅದಕ್ಕೆ ಚಿಕ್ಕದು ಕೊಟ್ಬಿಡ್ತೀನಿ ಇಲ್ಲ ಹಿಂಗೆ ಅಷ್ಟೇ.
ಹ್ಮ್ ಕೊಡಿ
ಹ್ಯಾಂಡ್ ವಾಶ್ ಮಾಡೋದೆಲ್ಲ ಹೋಗುತ್ತೆ ಸಮಸ್ಯೆ.
ಅಷ್ಟೇ. ಹ್ಯಾಂಡ್ ವಾಶು ಕಫ ಉಗಿಯೋಕಷ್ಟೇ.
ನಾವು.
ನಾವು ಇದು ಹೊಡೆದ ಉದ್ದೇಶ ಈ ಪೈಪ್ ಹುಡ್ಕೋಕ್ಕೋಸ್ಕರನೇ ಸುತ್ತ ಹೊಡೆದ್ವಿ, ಪೈಪೇ ಸಿಕ್ಕಿಲ್ಲ ನನಗೆ. ಸಿಕ್ಕಿದ್ರೆ ನಾನು ಅದರಲ್ಲೇ ಹಂಗೆ ಹಂಗೆ ಲಿಂಕ್ ಮಾಡ್ಬಿಟ್ಟು ಕ್ಲೋಸ್ ಮಾಡ್ತಿದ್ದೆ. ಅದು ಮಾಡಕ್ ಹೋಗಿ ಇಷ್ಟ ಆಯ್ತು ಅಷ್ಟೇ. ಅದು ಬಿಡಿ ಒಳ್ಳೆ ಆಯ್ತಾಯ್ತು, ಒಳ್ಳೆ ಹೊಸ ಟೈಲ್ಸ್ ಹಾಕೊಳ್ಳೋದು ಚೆನ್ನಾಗಿರ್ತದೆ ಬಿಡಿ.
ಹ್ಮ್ ಆ ಕಡೆ ತೆಗಿ. ಫುಲ್ ಕಪ್ಪಾಗ್ಬಿಟ್ಟಿದೆ ನನ್ನ ಹಣೆ ಎಲ್ಲ. ನಮ್ಮಮ್ಮ ಆಲ್ರೆಡಿ ಮಸಾಲ ರೆಡಿ ಮಾಡ್ಕೋತಾ ಇದ್ರು, ನೋಡಿದ್ರಿ ಅಲ್ಲ. ಇವಾಗ ನಾನು ಚಿಂಟು ಬಂದಿದ್ದೀವಿ ಮಟನ್ ಮಾರ್ಕೆಟಿಗೆ, I mean mutton ಸ್ಟಾಲಿಗೆ ತಗೊಂಡೋಗೋಣ ಅಂತ ಆಲ್ರೆಡಿ ಫೋನ್ ಮಾಡಿ ಹೇಳಿದ್ವು. ಇವತ್ತು ನಮ್ಮನೆ ಬಂದು ಕೈಮಾ, ಸೊ ಕೈಮಾಗೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಇವಾಗ ನಾವು ಮಟನ್ ಎಷ್ಟು ಬೇಕು ಅಂತ ಹೇಳಿಬಿಟ್ಟು ತಗೊಂಡು ಹೋಗಬೇಕು. ಸೊ ಬನ್ನಿ ಗೈಸ್, ತಗೊಂಡು ಹೋಗೋಣ. ತೆಗಿಯೋ ಬರ್ಕೋವಾಗ.
ಏನು?
ಗೈಸ್, ಇವಾಗ ಇನ್ನೊಂದು ರೌಂಡ್ ಹಾಸ್ಪಿಟಲ್ಗೆ ಹೋಗಬೇಕು. ಸೊ ನಮ್ಮಪ್ಪಗೆ ಎಲ್ಲ ಬ್ಯಾಂಡೇಡ್ ಎಲ್ಲ ಕವರ್ ಮಾಡಿದಾರಲ್ಲ, ಮೇ ಬಿ ಅದೆಲ್ಲ ತೆಗೆದ್ಬಿಟ್ಟು ಏನೋ ಮಾಡ್ತಾರೆ ಅನಿಸುತ್ತೆ.
ಹ್ಮ್. ಹೌದಾ?
ಸೊ ಒಂದ್ಸಲ ಹೋಗ್ಬಿಟ್ಟು ಬರೋಣ ಈಗ, ಬನ್ನಿ.
ಹೌದಾ? ಓಹೋ ಹೋ ಹೋ.
ಏನೋ ನಿನ್ನ ಕಾಲು ಹುಷಾರಾಯ್ತೇನೋ?
ಹ್ಞೂ ಇಲ್ಲ, ತಲೆ ಉಳುಕಿದೆ.
ಏನಾಯ್ತು ಕಾಲಿಗೆ? ಯಾಕೆ?
ಜಾಗಿಂಗ್ ಮಾಡ್ಬೇಕಾದ್ರೆ ಉಳುಕ್ತು.
ಜಾಗಿಂಗು? ಹ್ಞೂ ಹ್ಞೂ ಇಂಪರ್ ಆಗ್ತಾ ಇದೆ.
ಇಲ್ಲಿ ನೋಡು, ಇಲ್ಲಿ ಆಗಿ ಎಲ್ಲ ಆಗಿರ್ಬೋದು. ಗೆಸ್ ಮಾಡು, ಗೆಸ್ ಮಾಡು.
ಯಾರಿಗೆ ಗೊತ್ತು, ಕೂದಲೆಲ್ಲ ಬೆಳ್ಳಗಾದ ವಯಸ್ಸಾಯ್ತು.
ಇವತ್ತು ನಾನು ನಿನ್ನೆ ನಾನು ತಗೊಂಡೆ ಕಾರ್ಡ್ ಗೊತ್ತಾ?
ಒಂದು ವೀಕ್ ಸ್ವಲ್ಪ ಮೆತ್ತಗೆ ತಿನ್ನಿ, ನಾನ್ ವೆಜ್ ಬೇಡ ಒಂದು ಎಗ್ ತಿನ್ಬೋದು.
ಕೈಮಾ ಗೀಮಾ ತಿನ್ಬೋದಾ? ಎಗ್ ತಿನ್ಬೋದಾ?
ಹಾಂ, ಸ್ವಲ್ಪ ಸಾಫ್ಟ್ ಎಲ್ಲ ತಿನ್ಬೋದು.
ಕೈಮಾ.
ಅದೇ ಸಾಫ್ಟ್ ತಿನ್ಬೋದು, ಕೈಮಾ ತಿನ್ಬೋದು, ಮತ್ತು ಎಗ್ ತಿನ್ನಿ. ಸ್ವಲ್ಪ ಹೀಲಿಂಗ್ ಬೆಟರ್ ಆಗುತ್ತೆ. ಎಗ್ ಎಲ್ಲ ತಿಂದ್ರೆ ಸ್ವಲ್ಪ ಹೀಲಿಂಗ್ ಬೆಟರ್ ಆಗುತ್ತೆ.
ಎಗ್ ತಿಂತೀನಿ.
ಹಾಂ, ಎಲ್ಲ ಹೋಗುತ್ತೆ ಡ್ರಾಪ್ ಆಗ್ತಾ ಆಗ್ತಾ.
ನೋಡಿ, ಬ್ಯಾಂಡೇಜ್ ಎಲ್ಲ ರಿಮೂವ್ ಮಾಡಿದ್ರು. ಆದರೆ ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹೇಳಿದ್ದಾರೆ, ಅದೇ ರೀತಿ ನಡ್ಕೋಬೇಕು. ಕನ್ನಡಕ ಸಹ ಕೊಟ್ಟಿದ್ದಾರೆ, ವೈಟ್ ಗ್ಲಾಸು, ಅದನ್ನು ಸಹ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು. ಬನ್ನಿ ಮನೆಗೆ ಹೋಗೋಣ. ನನ್ನ ಎತ್ತಕ್ಕೆ ಬರ್ತಿತ್ತಂತೆ ಅಪ್ಪಾಜಿ, ನಿನ್ನೆ ಎತ್ತಂಗಿಲ್ಲ.
ಆಯ್ತು ಸುಮ್ಮನಿರು ನನಗೆ, ಸುಮ್ಮನಿರು. ಆಯ್ತು ಸುಮ್ಮನಿರು ನನಗೆ, ಸುಮ್ಮನೆ ಸುಳ್ಳು ಹೇಳ್ತೀಯ.
ಇಸ್ಕೊಬರ ಇಸ್ಕೊ.
ಹೋಗಮ್ಮ.
ಇವತ್ತು ಯಾಕೆ ಅಷ್ಟು ದೂರ ಹೋಗಿದ್ದೀರಾ? ದಿನ ಇಲ್ಲೇ ಕೊಚ್ಚಿವ್ರಿ.
ಇಲ್ಲೇ ಕಟ್ಟಿದ್ದಾರೆ.
ಅಯ್ಯೋ ದೇವ, ನಾನು ನೋಡ್ದೆ,
ನಂಗೆ ನಿಜ ಸಾಕಾಗ ನನಗೆ
ನಾನು ಇಲ್ಲಿ ಗಲೀಜಾಗತ್ತ ಅಲ್ಲೋ ಕೊಚ್ಚಿ ಅಂದ್ರು ಕೊಚ್ತಿರ್ಲಿಲ್ಲ.
ಈಗ ಅಲ್ಲಿಲ್ಲ, ನಮ್ಮ ಮನೆ ದಿವಸದಿಂದ ಅಲ್ಲಿಗೆ ಹೋಯ್ತವ್ರೆ. ಕೊಡೋ ಕೊಡಪ್ಪ ಕೊಡೋ. ನನ್ನ ನನ್ನ ತಗಿ ಬೆಳಕ ಗಜ ಹೊಡೆದಿರ್ತೇನೆ.
ಮನೆ ಜನ ಎಲ್ಲ ಎಳ್ನೀರ್ ಕುಡಿತಾವ. ಗಜ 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 ಗಾಮಿನಿ ಕುಡಿ, ಕುತ್ಕೊಂಡು ಕುಡಿಬೇಕನ್ನು ಶಕ್ತಿ ಇಲ್ಲ ಅನ್ನು.
ಇದು ಚಾಕು ತಗೋಬಾ, ತಗೋಬಾರ.
ಓಕೆ ಭಾಗ್ಯಲಕ್ಷ್ಮಿ ಗಂಡನ ಕೈಲಿ ಪಪ್ಪಾಯ ಕೊಟ್ಬಿಟ್ಟು ಮೊಬೈಲ್ ಇಟ್ಕೊಂಡು ಕೂತ.
ನೋಡಿದೆ ಮತ್ತೆ.
ಯಾವಾಗಲೂ ಹಂಗೆ ಕಣ. ನನ್ನ ಕೈಲಿ ಕೆಲಸ ಕೊಡ್ತಾಳೆ, ಅವಳ ಮೊಬೈಲ್ ಇಟ್ಕೊಂಡು ಕೂತ್ಕೊತಾಳೆ.
ಗೈಸ್, ನಮ್ಮಮ್ಮ ಮೊಮ್ಮಗಂಗೋಸ್ಕರ ಕೈಮಾ ಮಾಡಿದ್ದಾರೆ ನೋಡಿ. ಯಮ್ಮಿ ಯಮ್ಮಿ, ಸೂಪರಾಗಿರತ್ತೆ, ಸಖತ್ತಾಗಿರತ್ತೆ. ಬನ್ನಿ ಇವಾಗ ಟೇಸ್ಟ್ ಮಾಡೋಣ. ನಾನು ಈ ರೀತಿ ಬೌಲಿಗೆ ಹಾಕ್ಕೊಂಡಿದ್ದೀನಿ, ತಿನ್ನೋಣ ಅಂತ. ಸೊ ಬನ್ನಿ ಗೈಸ್, ನನ್ನ ಮಗನಿಗೆ ನಮ್ಮಮ್ಮ ಮಾಡೋದೆಲ್ಲ ಇಷ್ಟ ಆಗುತ್ತೆ. ತಲಕಾಲು, ಕೈಮಾ.
ಅಂತಂದೆ.
ನನಗಷ್ಟು ತಲಕಾಲು ಇಷ್ಟ ಆಗಲ್ಲ, ಹಾಗಾಗಿ ಇವತ್ತು ಕೈಮಾ.
ಬಿಸಿ ಇದೆ, ಅದಕ್ಕೆ ಕಮ್ಮಿ ಕಮ್ಮಿ ತಿಂತಾ ಇದ್ದೀನಿ. ಇಲ್ಲಾಂದರೆ ಒಂದು ಉಂಡೆ ಹಾಗೆ ಸ್ವಾಹ ಮಾಡಿಬಿಡ್ತೀನಿ. ಗೈಸ್, ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಕೈಮಾ.
ಹ್ಞೂ ಕಣವ, ಕಲ್ತವೆ.
ಓರೋಯ್ಕೋ ಬಾರೆ ಬೇಕಪ್ಪ ನೀನು.
ನಾನು
ಆ ಮೊಟ್ಟೆ ಹಾಕಕ್ಕೆ ಅಳ್ತೀಯ? ಒಂದು ಮೊಟ್ಟೆ ಜಾಸ್ತಿ ಹಾಕ್ಬೇಕು ಯಾವಾಗಲೂ. ಮೊಟ್ಟೆ ಹಾಕಿದಷ್ಟು ಗಟ್ಟಿ ಆಯ್ತವೆ.
ಗೈಸ್, ಸ್ನಾನ ಆಯಿತು, ಊರಿಗೆ ಹೋಗೋಕ್ಕೆ ಹೊರಟಿದ್ದೀನಿ. ನಮ್ಮ ಚಿಂಟು ಇನ್ನೂ ಮನೆ ಸೇರಿಲ್ಲ, ಅವನ್ನ ಕರೆಯೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಎಲ್ಲಾರ್ದು ಸ್ನಾನ ಆಯಿತು, ಅವನಿಗೆ ಬೇರೆ ಕೈಮಾ ಒಡೆಬೇಕು ಅಂದ್ಬಿಟ್ಟು ಇಡಿಸ್ಕೊಂಡಿದ್ದಾನೆ ಕೈಮಾದು. ಸೊ ಈಗ ಕರ್ಕೊಂಡು ಬಂದು ಕೈಮಾ ಒಡೆ ತಿನ್ನಿಸ್ಬೇಕು. ಬಾರೋ, ಕೈಮಾ ಒಡೆ ಬೇಡವಾ? ಕಾಲು ಅಷ್ಟೊಂದು ಹುಳುಕಿದೆ ಅಂತ ಹೇಳ್ತಾನೆ ನೋಡಿ. ಆಟ ಆಡೋಕ್ಕೆ ಮಾತ್ರ ಅವನಿಗೆ ಕಾಲು ಹುಳ್ಕಲ್ಲ. ಆ್ಯಂಡ್ ನಮ್ಮ ಚಿಂಟು ಚನ್ನರಾಯಪಟ್ಟಣ ಚನ್ನರಾಯಪಟ್ಟಣ ಅಂತ ಅಷ್ಟೊಂದು ಇಷ್ಟಪಟ್ಟು ಬರ್ತಾನೆ ಅಲ್ಲ. ನೋಡಿ, ಇಲ್ಲೆಲ್ಲ ಮಕ್ಕಳು ಸಿಗ್ತಾರೆ, ಫೀಲ್ಡ್ ಇದೆ, ಆಟ ಆಡ್ಬೋದು ಎನಿ ಟೈಮ್ ಕಿಚ ಪಿಚ ಅಂತ ಇರ್ತಾನೆ. ಆ್ಯಂಡ್ ನಮ್ಮಪ್ಪ ನಮ್ಮಮ್ಮನ ಜೊತೆ ಜಗಳ ಆಡಿಕೊಂಡು ಮಾತಾಡಿಕೊಂಡು ಅವನಿಗೆ ಬೇಕಿದ್ದನ್ನು ತರಿಸ್ಕೊಂಡು ಆರಾಮಾಗಿ ಇರ್ತಾನೆ. ಹಾಗಾಗಿ ಅವನಿಗೆ ಚನ್ನರಾಯಪಟ್ಟಣ ಫೇವ್ರೆಟ್.
ಎಷ್ಟು ಗಂಟೆಗಮ್ಮ ಹೋಗೋದು?
ಈಗ
ಏ, ಸುಳ್ಳು ಹೇಳ್ಬೇಡ.
ಏ ವಡೆ ತಿನ್ನಲ್ವೇನೋ, ವಡೆ ಮಾಡ್ಕೊಳಲ್ವೇನೋ?
ಎಷ್ಟು ಗಂಟೆಗೆ ಹೋಗೋದು?
ಆರೂವರೆಗೆ.
ಹಾ, ಅಷ್ಟೇ.
ಹಾ, ಯಾಕೆ ನಿನಗೆ ಗೊತ್ತಿಲ್ವಾ? ಏನು ಹೊಸ್ದಾಗಿ ಹೋಗ್ತೀಯಾ?
ನಂಗೆ ಗೊತ್ತಿಲ್ಲ.
ನಮ್ಮಪ್ಪ ಅಮ್ಮಂಗೆ ಇವತ್ತು ನಮ್ಮನ್ನು ಕಳ್ಸೋಕ್ಕೆ ಇಷ್ಟ ಇಲ್ಲ, ಬಟ್ ನಾನು ಬರಲೇಬೇಕು because no other options. ಚಿಂಟುಗೆ school start ಆಗಿದೆ, ಆಲ್ರೆಡಿ ಒಂದಿನ ರಜಾ ಬೇರೆ ಹಾಕಿಸ್ಬಿಟ್ಟಿದ್ದೀನಿ. I have to leave Channarayapatna today, so ಅದಕ್ಕೆ ಹೊರಟಿದ್ದೀನಿ.
ಚಿಟ್ಟು ಬಂದೆ.
ಗೈಸ್, ನಮ್ಮಮ್ಮ ಕೈಮಾ ವಡೆ ತಂದಿದ್ದಾರೆ.
ಆಯ್ತು, ಮಾಡ್ತೀನಿ.
ಸೊ ನೋಡಿ ಕೈಮಾ ವಡೆ, ನೋಡಿ ಕೈಮಾ ವಡೆ ಎಲ್ಲಿದೆ. ಕೈಮಾ ವಡೆ ಬಿಸಿ ಬಿಸಿದೆ ತಿನ್ಬೇಕಣಪ್ಪಜೆ.
ಆಮೇಲೆ ಚಂದನ ಮೆತ್ಕಾಯ್ತದೆ.
ಮೊಮ್ಮಗಂಗೋಸ್ಕರ. ನೀವು ಐದು ಇಡ್ತೀನಿ ಅಂದ್ರಿ, ನೀವ್ಯಾರು ತಿನ್ನಲ್ಲ ಅಂದ್ರಿ.
ಹ್ಞೂ, ಐತಿ, ಮಾಡತ್ತೀನಿ ಅವ್ನಿಗೆ. ನೀವಿಬ್ರು ಎರಡು ತಗೊಳ್ಳಿ, ಇನ್ನೊಂದು ಮಾಡ್ಕೊ ಅವ್ನಿಗೆ. ಅಲ್ಲಿ ಇಲ್ಲಿ ಹಾಕವೆ.
ಅಯ್ಯೋ ಆಯ್ತು ಕೊಡೋ ನಿಮ್ಮ ಅಮ್ಮಂಗೆ.
ಇವತ್ತು ಇವತ್ತು ಕ್ರಿಸ್ಪಿ ಇಲ್ಲ,
ನನಗೆ ಬೇಡ ತಿಂದೆ ಹೋದು. ನಾನೇನು ಮಾಡೋಣ?
ಇನ್ನು ಬೇಯ್ಬೇಕೇನೋ.
ಇಲ್ಲ ಕಣ, ಬೇಜಾರಷ್ಟೇ.
ಕ್ರಿಸ್ಪಿ ಆಗ್ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಆರ್ತು.
ಚೆನ್ನಾಗಿದೆ. ನಮ್ಮಮ್ಮಂಗೆ ಸಮಾಧಾನನೇ ಇಲ್ಲ. ನಾವು ಇನ್ನೊಂದು ರೌಂಡ್ ಊಟ ಮಾಡಬೇಕು ಬರೋಕ್ಕೂ ಮುಂಚೆ, ಇಲ್ಲ ಅಂದರೆ ನಮ್ಮಮ್ಮ ಹೊಟ್ಟೆ ಎಲ್ಲ ಉರ್ಕೊಂಡು ಬಿಡ್ತಾರೆ, ನನ್ನ ಮಕ್ಕಳು ಊಟ ಮಾಡಿಲ್ಲ, ನನ್ನ ಮೊಮ್ಮಗ ಊಟ ಮಾಡಿಲ್ಲ ಅಂತ. ನೋಡಿ ಇಬ್ರಿಗೂ ಊಟ ಹಾಕ್ಕೊಟ್ಟಿದ್ದಾರೆ. ನಮ್ಮ ಚಿಂಟುಗಂತೂ ಹಿಂಸೆ ಮಾಡಿ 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 ತಿನ್ನಿಸ್ತಾರೆ. ಊಟ ಆದಮೇಲೆ ಈಗ ಮತ್ತೆ ಗ್ರೀನ್ ಟೀ. ಯಪ್ಪ ದೇವ, ಹೊಟ್ಟೆ ಲೋಡಾಗೋಯ್ತು ಗೈಸ್. ನಮ್ಮಮ್ಮಂಗೆ ಸಮಾಧಾನನೇ ಇರಲ್ಲ, ನನ್ನ ಮಗಳು ಹೆಂಗಿರ್ತಾಳೋ ಏನು ಕತೆನೋ, ಇಲ್ಲಿರುವಾಗಾದರೂ ಚೆಂದಾಗಿ ತಿಂದು ಉಂಡು ಹೋಗಲಿ ಅಂದ್ಬಿಟ್ಟು ನಮ್ಮಮ್ಮ.
ನಿಂದೆಯಾ?
ಹ್ಞೂ
ಅಂದು ಒಂದು ತಗೊಂಡ್ಬಿಟ್ಟಿರ ಅಂತ.
ಎಂತ ಭಯ ನಿಂಗೆ?
ಹ್ಞೂ,
ಲೇ, ಅವನ ಯಾಕೆ ತಾಳಿದ್ರೆ?
ಏ ಗೊತ್ತಾಗ್ತಾನೆ ರೀ.
ಜಾಣ ಜಾಣ.
ಹ್ಞೂ,
ನಮಸ್ಕಾರ ಮಾಡ್ಕೊಳ್ಳೋ.
ಕೇಳ್ಕೊಳ್ಳೋದು ನೋಡಿ.
ಬಂಗಾರಿ ಕಣೋ ಇದು. ಅಮ್ಮ ಹೇಳ್ದಂಗೆ ಕೇಳವ, ಹ್ಞೂ ಓದ್ಕೊಳ್ಳವ.
ನಮ್ಮ ಚಿಂಟುಗೆ ನಾನು ಅವನು ಮಾತ್ರ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇರೋದು ಸ್ವಲ್ಪನೂ ಇಷ್ಟ ಇಲ್ಲ. ಅವನಿಗೆ ಅಪ್ಪಾಜಿನೂ ಬರಬೇಕಿತ್ತು, ಅಮ್ಮನೂ ಬರಬೇಕಿತ್ತು, ಮತ್ತು ಅವರು ಆಟೋದಲ್ಲೇ ಬಂದಿದ್ರೆ ವಾಪಸ್ ಬರ್ ಹೋಗುವಾಗ ಆಟೋದಲ್ಲಿ ಹೋಗ್ಬೋದಿತ್ತು, ಏನಾಗ್ತಿತ್ತು ಅಂತ ಎಲ್ಲ ಕ್ವೆಶ್ಚನ್ ಮಾರ್ಕ್ಸು. ಆ ಅಪ್ಪಾಜಿಗೆ ಹಂಗೆ ಆಗಿದೆ ಅಲ್ಲ ಪುಟ್ಟ, ಅದೇ ಬರೋಕ್ಕಾಗಲ್ಲ ಅಂದ್ರೂ ಏನೂ ಆಗ್ತಿರ್ಲಿಲ್ಲ, ಬರ್ಬೋದಿತ್ತು. ಒಟ್ಟು ಅವನಿಗೆ ಅವ್ರ ಪ್ರೆಸೆನ್ಸ್ ಇಲ್ಲಿ ಬೇಕು. ನೋಡಿ ಎಷ್ಟು ಸಪ್ಪು ಕೂತಿದ್ದಾನೆ, ಅದೇನೋ ಗೊತ್ತಿಲ್ಲ, ಅವ್ರಿಗೆಲ್ಲ ತುಂಬ ಅಟ್ಯಾಚ್ಮೆಂಟ್ಸ್ ಇದೆ. ಅವನು ಇಲ್ಲಿಂದ ಹೋಗುವಾಗಂತೂ ಫುಲ್ ಮಂಕಾಗ್ಬಿಡ್ತಾನೆ. ಅಂಥದ್ರಲ್ಲೂ ಇವತ್ತು ಅವರಿಬ್ಬರೂ ಸಹ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಲ್ಲ, ಅದಂತೂ ಅವನಿಗೆ ಇದ್ದಿದ್ದು ಮನಸ್ಸಿಗೆ ತುಂಬ ಬೇಜಾರಾಗಿದೆ ಈ ಸಲ. ಬಟ್ ಏನು ಮಾಡೋಕ್ಕಾಗಲ್ಲ. ಅವನು ಹೇಳ್ತಾ ಇದ್ದ, ಅಟ್ಲೀಸ್ಟ್ ಯಾವ್ದಾದ್ರು ಕಾರ್ ಡ್ರೈವರ್ನ ಹೈರ್ ಮಾಡಿಕೊಂಡು ನಮ್ಮದೇ ಅಪ್ಪಾಜಿ ಕಾರಲ್ಲಿ ಬರ್ಬೋದಿತ್ತು ಅಂತ ಎಲ್ಲ. ಅಷ್ಟರಲ್ಲೂ ಮನಸ್ಸಿಲ್ಲದ ಮನಸ್ಸಿನಿಂದ ಹೊರಟೇ ಬಿಟ್ವು. ಬಸ್ಸು ಸಹ ಬಂತು, ಕದಂಬ ಬಸ್ಸು. ನಾನು ನನ್ನ ಮಗನ ಆರ್ಡಿನರಿ ಬಸ್ಸಲ್ಲಿ ಈ ಕಡೆಯಿಂದ ಹೋಗಬೇಕಾದ್ರೆ ಕರ್ಕೊಂಡು ಹೋಗಲ್ಲ K S R T C ಬಸ್ಸಲ್ಲಿ. ಯಾಕಂದರೆ ಅವನು ನೆಕ್ಸ್ಟ್ ಡೇ ಸ್ಕೂಲ್ಗೆ ಹೋಗಬೇಕು ಅಲ್ಲ, ಇಲ್ಲಿಂದ ಆರಾಮಾಗಿ ಹೋದರೆ ಅಟ್ಲೀಸ್ಟ್ ಸ್ಕೂಲ್ಗೆ ಹೋಗಿ ಸ್ವಲ್ಪ ಹೊತ್ತು ಕುತ್ಕೋಬೋದು. ನಾನು ಇಲ್ಲಿಂದನೇ K S R T C ಬಸ್ಸಲ್ಲಿ ಏನಾದರೂ ಕರ್ಕೊಂಡು ಹೋದರೆ ಅವನಿಗೆ ಸ್ಕೂಲ್ಸ್ ಅಟೆಂಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅವನಿಗೆ ಕದಂಬ ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀನಿ. ನೋಡಿ, ಅಂತೂ ಇಂತೂ ರೀಚ್ ಆದ್ವು ಅಂಕೋಲ. ಇನ್ನೇನು ಮನೆ ತಲುಪೋದೊಂದೇ ಬಾಕಿ. ಆಟೋದವ್ರಿಗೆ ಕಾಲ್ ಮಾಡಿದ್ದೀನಿ, ಸೊ ಅವ್ರು ಆನ್ the way ಇದ್ದಾರೆ, ಇನ್ನೇನು ಬರ್ತಾರೆ.
ಆನ್ಲೈನ್ ಟಿಕೆಟು ಇದೆ ಅಂತ ಇದು.
ಹ್ಞೂ ಗೈಸ್, ಊರಿಂದ ಬಂದು ಎಷ್ಟೆಲ್ಲ ಬಟ್ಟೆ ಹೋಗ್ತಿದ್ದೀನಿ ನೋಡಿ. ಓ, ಎಲ್ಲ ಇದೆ ನೋಡಿ.
ಸುಸ್ತಾಗೋಯ್ತು ಗೈಸ್. ಮಳೆ ಬರೋ ಥರ ಆಗಿತ್ತು, ಹಾಗಾಗಿ ಬಟ್ಟೆ ಎಲ್ಲ ತೊಗೊಬಂದು ಅಟ್ಟದ ಮೇಲೆ ಹಾಕಿದ್ದೀನಿ. ಆಮೇಲೆ ಮತ್ತೆ ಮತ್ತೆ ಬರೋಕ್ಕಾಗಲ್ಲ, ಓಡಾಡೋಕ್ಕೆ ಕಷ್ಟ ಆಗುತ್ತೆ, ಇನ್ನೂ ತುಂಬ ಕೆಲಸ ಇದೆ ಮಾಡುವಂಥದ್ದು. ಹಾಗಾಗಿ ಒಟ್ಟಿಗೆ ತಂದು ಇಲ್ಲಿ ಹಾಕ್ಬಿಟ್ಟಿದ್ದೀನಿ. ಈಗ ನೋಡಿ ಟೈಮ್ ಬಂದು ಮೂರು ಗಂಟೆ ಆಯಿತು.
ಟೈಮ್ ಬಂದು ಮೂರು ಗಂಟೆ, ಏನೂ ಕ್ಲೀನ್ ಮಾಡಿಲ್ಲ. ಉಫ್, ಒಂದೊಂದೇ ಒಂದೊಂದೇ ಕೆಲಸ ಮಾಡ್ತಾ ಇದ್ದೀನಿ, ಬಟ್ ಯಾವುದು ಕಂಪ್ಲೀಟ್ ಆಗ್ತಾ ಇಲ್ಲ. ಇವಾಗ ಫಸ್ಟು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಕಸ ಗುಡಿಸಿ ಮನೆ ಒರೆಸೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ. ಗೈಸ್, ಈಗ ಟೈಮ್ ಬಂದು ಮೂರು ಮುಕ್ಕಾಲು. ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಈಗ ಕಸ ಗುಡಿಸಿ ಮನೆ ಒರೆಸ್ಬೇಕು. ಸೊ ಇದಿಷ್ಟು ಮಾಡಿದ್ರೆ ನನ್ನ ಕೆಲಸ ಇವತ್ತಿಗೆ ರೂಮಿನ ಕೆಲಸ ಮುಗಿಯುತ್ತೆ. ಬಾತ್ರೂಮ್ ಕ್ಲೀನಿಂಗ್ ಎಲ್ಲ ನಾಳೆ ಮಾಡೋಣ ಅಂತಿದ್ದೀನಿ, will see, ನೋಡೋಣ. ಸದ್ಯಕ್ಕೆ ಇಷ್ಟು ಮಾಡಿಬಿಟ್ಟು ಹೋಗಿ ಚಿಂಟುನ ಕರ್ಕೊಬರ್ಬೇಕು ಗೈಸ್. ಟೈಮ್ ನೋಡಿ ಹತ್ತತ್ರ ನಾಲ್ಕು ಗಂಟೆ, ನಾಲ್ಕು ಇಪ್ಪತ್ತಕ್ಕೆ ಚಿಂಟು ಸ್ಕೂಲ್ ಬಿಡುತ್ತೆ. ಅಷ್ಟರಲ್ಲಿ ನಾನು ಎಲ್ಲ ಕೆಲಸ ಮಾಡಿ ಚಿಂಟುನ ಕರ್ಕೊಬರ್ಬೇಕು.
ಅಂತೂ ಇಂತೂ ತಕ್ಕ ಮಟ್ಟಿಗೆ ಒಂದು ರೌಂಡು ಮನೇನ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಹೋಗಿ ಚಿಂಟುನ ಕರ್ಕೊಂಡು ಬರಬೇಕು ಗೈಸ್. ಇವತ್ತಿನ ವ್ಲಾಗ್ ಹೀಗಿತ್ತು ನೋಡಿದ್ರಿ ಅಲ್ಲ. ಇಲ್ಲಿಂದ ಹೋದವಳು ಅಪ್ಪಾಜಿನ ಕರ್ಕೊಂಡು ಆಪ್ರೇಷನ್ ಮಾಡಿಸ್ಕೊಂಡು ವಾಪಸ್ ಕರ್ಕೊಬಂದು ನೆಕ್ಸ್ಟ್ ಡೇ ಟ್ರೀಟ್ಮೆಂಟ್ ಮಾಡಿಸಿ, ಆಮೇಲೆ ಮನೆಗೆ ಟೈಲ್ಸು ಸಿಮೆಂಟು ಎಲ್ಲ ತಂದುಕೊಟ್ಟು ಅವ್ರಗಳ ಜೊತೆ ಮಾತಾಡಿ ಆ್ಯಂಡ್ ನನ್ನ ಮಗನ್ನ ಕರ್ಕೊಂಡು ವಾಪಸ್ಸು ಅಂಕೋಲಾಗೆ ಬಂದಿದ್ದೀನಿ. ಸೊ ಕಷ್ಟಪಡ್ತಿದ್ದೀನಿ ಅಲ್ಲ, ಈ ಕಷ್ಟಕ್ಕೆ ಪ್ರತಿಫಲ ಯಾವತ್ತು ಸಿಗತ್ತೆ ಅನ್ನೋದು ಗೊತ್ತಿಲ್ಲ, ನೋಡಬೇಕು, ಕಾದು ನೋಡಬೇಕು. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಈ ವ್ಲಾಗ್ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.